ಒಂದು ದೇಶವನ್ನ ಅಭಿವೃದ್ಧಿ ಪಡಿಸೋದು ಅಂತ ಅಂದ್ರೆ ಆ ದೇಶದಲ್ಲಿ ಮಾನವ ಸಂಪನ್ಮೂಲವನ್ನ ಅಭಿವೃದ್ಧಿ ಪಡಿಸೋದು ಅಂತಾನೆ ಅರ್ಥ. ಆದ್ರೆ ಮಾನವ ಸಂಪನ್ಮೂಲವನ್ನ ಅಭಿವೃದ್ಧಿ ಪಡಿಸ್ಬೇಕು ಅಂತ ಅಂದ್ರೆ ಆ ದೇಶದಲ್ಲಿ ಜನ ಎಷ್ಟಿದ್ದಾರೆ ಮತ್ತು ಅವರ ಬದುಕು ಹೇಗಿದೆ, ಹೇಗ್ ಸಾಗ್ತಾ ಇದೆ ಅಂತ ಅಂಕಿಅಂಶಗಳೊಂದಿಗೆ ಲೆಕ್ಕ ಹಾಕೋದು ಬಹಳ ಮುಖ್ಯ ಆಗುತ್ತೆ. ದೇಶದಲ್ಲಿ ಒಟ್ಟಾರೆ ಜನರು ಎಷ್ಟಿದ್ದಾರೆ, ಅದರಲ್ಲಿ ಬಡವರೆಷ್ಟು, ಶ್ರೀಮಂತರೆಷ್ಟು ಅನ್ನೋದನ್ನ ತಿಳಿದುಕೊಳ್ಳದೇನೆ ಏನೆಲ್ಲ ಅಭಿವೃದ್ಧಿ ಯೋಜನೆಗಳನ್ನ ಹಮ್ಮಿಕೊಂಡ್ರು ಕೂಡ ಅದು ನದಿಯಲ್ಲಿ ಹುಣಸೆ ಹಣ್ಣು ತೊಳೆದಂತೆ. ನಮ್ಮ ದೇಶದಲ್ಲಿ ಈಗ ಆಗ್ತಾ ಇರೋದು ಕೂಡ ಅದೇನೆ. ಬರೋಬ್ಬರಿ ವರ್ಷಗಳಿಂದ ನಮ್ಮ ದೇಶದಲ್ಲಿ ಜನಗಣತಿ ನಡೆದಿಲ್ಲ. 2011ರಲ್ಲಿ ನಡೆಸಲಾದಂತಹ ಹಳೆಯ ಜನಗಣತಿಯನ್ನೇ ಇಟ್ಕೊಂಡು ಈಗ್ಲೂ ಸಹ ಯೋಜನೆಗಳ ಲೆಕ್ಕಾಚಾರ ಅನುಷ್ಠಾನವನ್ನ ಮಾಡ್ಲಾಗ್ತಾ ಇದೆ. ಮೋದಿ ಕೇಂದ್ರಿತ ಕೇಂದ್ರ ಸರ್ಕಾರ ಜನಗಣತಿಯನ್ನ ಮಾಡಲು ಹಿಂದೇಟು ಆಗ್ತಾ ಇರೋದು ಯಾಕೆ? ಇದರಿಂದ ಬಡ ಜನರಿಗೆಲ್ಲ ಏನೆಲ್ಲಾ ತೊಂದರೆಗಳಾಗ್ತಾ ಇದೆ? ಬನ್ನಿ ಈ ಬಗ್ಗೆ ಡೀಟೇಲ್ಡ್ ಆಗಿ ಮಾತನಾಡೋಣ. Welcome to PeepalTV, ನಾನು ಅಂಜನಿ. ಮಾತನಾಡೋಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. 10 ವರ್ಷಗಳಿಗೊಮ್ಮೆ ನಡೆಯಬೇಕಾದಂತಹ ಜನಗಣತಿ 2021ರಲ್ಲೇ ನಡಿಬೇಕಾಗಿತ್ತು. ಆದ್ರೆ ಕೊರೋನಾ ನೆಪದಿಂದ ನಮ್ಮ ಮೋದಿಜಿಯವರು ಜನಗಣತಿಯನ್ನ ನಡೆಸಲಿಲ್ಲ. ಹಾಗೆ ನೋಡಿದ್ರೆ ಕೊರೋನಾ ಸಮಯದಲ್ಲೇ ಅಮೆರಿಕ ಜನಗಣತಿಯನ್ನ ನಡೆಸಿ ದತ್ತಾಂಶಗಳನ್ನ ಪ್ರಕಟಿಸಿದೆ. ಈಗ ಎಲ್ಲವೂ ಡಿಜಿಟಲ್ ಕಾಲ. ಡಿಜಿಟಲ್ ಸೌಲಭ್ಯದಿಂದಾಗಿಯೇ ಅಮೆರಿಕಾದಲ್ಲಿ ಲಾಕ್ಡೌನ್ ಸಮಯದಲ್ಲೂ ಜನಗಣತಿಯನ್ನ ಕಂಪ್ಯೂಟರ್ ಮೂಲಕ, ಮೊಬೈಲ್ ಮೂಲಕ ಜನಗಣತಿ ನಡೆಸಲು ಸಾಧ್ಯ ಆಯಿತು. ಮತ್ತು ಆ ದತ್ತಾಂಶಗಳನ್ನ ಆಧರಿಸಿ ಈಗ ತನ್ನ ದೇಶದಲ್ಲಿ ಅಭಿವೃದ್ಧಿ ಯೋಜನೆಗಳನ್ನ ಹಮ್ಮಿಕೊಳ್ತಾ ಇದೆ. ಮೋದಿಜಿಯವರಿಂದಾಗಿ ನಮ್ಮ ದೇಶ ಡಿಜಿಟಲ್ ಕ್ಷೇತ್ರದಲ್ಲಿ ಇಷ್ಟೆಲ್ಲ ಮುಂದುವರೆದಿದೆ ಅಂತ ಕೊಚ್ಚಿಕೊಳ್ತಾರೆ. ಆದ್ರೆ ಜನಗಣತಿಯನ್ನ ಮುಂದೂಡ್ತಾನೆ ಬರ್ತಾ ಇದ್ದಾರೆ. 2025 ಅಂದ್ರೆ ಈ ವರ್ಷ ಜನಗಣತಿ ನಡೆಸ್ತೇವೆ ಅಂತ ಕೇಂದ್ರ ಸರ್ಕಾರ ಹೇಳಿತ್ತು. ಆದ್ರೆ ಈ ವರ್ಷ ನಡೆಸಲು ಉದ್ದೇಶಿಸಲಾದಂತಹ ಜನಗಣತಿ ಯೋಜನೆಗೆ 2-3 ವರ್ಷಗಳ ಹಿಂದೆಯೇ ತಯಾರಿ ಮಾಡ್ಬೇಕಾಗತ್ತೆ. ಈಗ ನೋಡಿದ್ರೆ ನಮ್ಮ ದೇಶ ಹೆಮ್ಮೆಯ ಮೋದಿ ಸರ್ಕಾರ ಜನಗಣತಿಯಿಂದಾಗಿ ಯಾವ ತಯಾರಿಯನ್ನು ಮಾಡ್ಕೊಳ್ಳಿಲ್ಲ. ಅಷ್ಟೇ ಅಲ್ಲದೆ 2025-26ನೇ ವರ್ಷದ ಮುಂಗಡ ಪತ್ರದಲ್ಲಿ ಜನಗಣತಿಗಾಗಿ ಕೇವಲ 574.80 ಕೋಟಿ ರುಗಳು ಮಾತ್ರ ನಿಗದಿಪಡಿಸಲಾಗಿದೆ. ಈ ಅಲ್ಪ ಮೊತ್ತದಲ್ಲಿ ಜನಗಣತಿ ನಡೆಸಲು ಸಾಧ್ಯ ಆಗುತ್ತಾ ಅನ್ನೋ ಪ್ರಶ್ನೆ ಸಹ ಸಹಜವಾಗಿ ಉದ್ಭವವಾಗತ್ತೆ. ಹೀಗಾಗಿ ಕುಂಭಮೇಳದಲ್ಲಿ ಮುಳುಗೇಳೋದ್ರಲ್ಲಿ ಬ್ಯುಸಿಯಾಗಿರುವಂತಹ ಮೋದಿಜಿಯವರು ಈ ವರ್ಷವೂ ಜನಗಣತಿ ನಡೆಸೋದು ಡೌಟು ಅಂತಾನೆ ಹೇಳಲಾಗ್ತಿದೆ. ಜನಸಾಮಾನ್ಯರಿಗಾಗಿ ರೂಪಿಸಿರುವಂತಹ ವಿವಿಧ ಕಲ್ಯಾಣ ಯೋಜನೆಗಳ ಗಾತ್ರ, ವ್ಯಾಪ್ತಿಗಳನ್ನ ನಿಗದಿ ಮಾಡಲು ಜನಗಣತಿಯ ವರದಿ ಮತ್ತು ಅಂಕಿಅಂಶಗಳು ಬೇಕೇ ಬೇಕು. ದೇಶದಲ್ಲಿ ಈಗ ಜಾರಿಯಲ್ಲಿರುವಂತಹ ಬಹುತೇಕ ಕಲ್ಯಾಣ ಕಾರ್ಯಕ್ರಮಗಳ ಗಾತ್ರವು 2011ರ ಜನಗಣತಿಯನ್ನ ಆಧರಿಸಿದ್ದಾಗಿದೆ. ಆದ್ರೆ ಇದು 15 ವರ್ಷಕ್ಕಿಂತಲೂ ಹಳೆಯ ದತ್ತಾಂಶ. ಆಗ 120 ಕೋಟಿ ಇದ್ದಂತಹ ಜನಸಂಖ್ಯೆ ಈಗ 140 ಕೋಟಿಯಷ್ಟಾಗಿರಬಹುದು ಅಂತ ಅಂದಾಜಿಸಲಾಗ್ತಿದೆ. ಇದು ಕೇವಲ ಅಂದಾಜು ಮಾತ್ರ, ಯಾಕಂದ್ರೆ ಲೆಕ್ಕ ಹಾಕಲು ಜನಗಣತಿಯೇ ನಡೆದಿಲ್ಲ ಅಲ್ಲ. ಜನಗಣತಿ ನಡೆಸದೇ ಇರೋದ್ರ ಬಗ್ಗೆ ಗೃಹ ವ್ಯವಹಾರಗಳ ಸಂಸದೀಯ ಸ್ಥಾಯಿ ಸಮಿತಿಯು ಗೃಹ ಸಚಿವಾಲಯವನ್ನ 2021ರಲ್ಲೇ ಪ್ರಶ್ನೆ ಮಾಡಿತ್ತು. ಇದಕ್ಕೆ ಅದೇ ವರ್ಷ ಉತ್ತರಿಸಿದಂತಹ ಗೃಹ ಸಚಿವಾಲಯ ಒಂದನೇ ಹಂತದ ಜನಗಣತಿಯನ್ನ 2022-23ನೇ ಸಾಲಿನಲ್ಲಿ ಮತ್ತು ಎರಡನೇ ಹಂತದ ಜನಗಣತಿಯನ್ನ 2023-24ನೇ ಸಾಲಿನಲ್ಲಿ ನಡೆಸಲು ಕಾಲಮಿತಿ ಹಾಕಿಕೊಂಡಿದ್ದೇವೆ ಅಂತ ತಿಳಿಸಿತ್ತು. ಮೊದಲ ಹಂತದ ಜನಗಣತಿಯ ಜೊತೆಗೆ ರಾಷ್ಟ್ರೀಯ ಜನಸಂಖ್ಯಾ ನೋಂದಣಿಯನ್ನು ಸಹ ಪರಿಷ್ಕರಿಸಲಾಗುವುದು. ಈ ಜನಗಣತಿಗೆ ಸಂಬಂಧಿಸಿದ ಮೊದಲ ಅಂದಾಜು ವರದಿಯನ್ನ 2023-24ರಲ್ಲೇ ನೀಡುವುದಾಗಿ ಮತ್ತು ಸಂಪೂರ್ಣ ವರದಿಯನ್ನ ಹಾಗೂ ದತ್ತಾಂಶಗಳನ್ನ 2024-25ನೇ ಸಾಲಿನಲ್ಲಿ ನೀಡೋದಾಗಿ ತಿಳಿಸಿತ್ತು. ಸಂಸತ್ತಿನ ಸ್ಥಾಯಿ ಸಮಿತಿಗೆ ಗೃಹ ಸಚಿವಾಲಯ ಈ ಮಾಹಿತಿಯನ್ನ ನೀಡಿ 4 ವರ್ಷಗಳು ಕಳೆದಿವೆ. ಆದ್ರೆ ಜನಗಣತಿಗೆ ಸಂಬಂಧಿಸಿದಂತ ಒಂದು ಚಟುವಟಿಕೆಗಳು ಮಾತ್ರ ಒಂಚೂರು ಆರಂಭ ಆಗಿಲ್ಲ. ಜನಗಣತಿ ಯಾವಾಗ ನಡೆಯುತ್ತೆ ಅನ್ನೋದ್ರ ಸುಳಿವನ್ನು ಸಹ ಮೋದಿಜಿಯವರು ಬಿಟ್ಟು ಕೊಡ್ತಾ ಇಲ್ಲ. ಭಾರತದಲ್ಲಿ ರೇಷನ್ ಧಾನ್ಯಗಳ ಸೌಲಭ್ಯ ಒದಗಿಸುವಂತಹ ರೇಷನ್ ಕಾರ್ಡ್ ನೀಡುವ ವ್ಯವಸ್ಥೆಯನ್ನು ಸಹ ಜನಗಣತಿಯನ್ನ ಆಧರಿಸಿಯೇ ಮಾಡಲಾಗತ್ತೆ. ಅಂದ್ರೆ ಜನಗಣತಿ ಮಾಡುವ ಸಂದರ್ಭದಲ್ಲಿಯೇ ಈ ದೇಶದಲ್ಲಿ ಎಷ್ಟು ಬಡ ಕುಟುಂಬಗಳಿವೆ ಅನ್ನೋದನ್ನ ಲೆಕ್ಕ ಹಾಕಲಾಗತ್ತೆ. 2011ರ ಜನಗಣತಿಯ ಪ್ರಕಾರ ಈ ದೇಶದ 67% ಜನಸಂಖ್ಯೆ ಅಂದ್ರೆ 121 ಕೋಟಿಯಲ್ಲಿ 80 ಕೋಟಿ ಜನರು ರೇಷನ್ ಧಾನ್ಯಗಳನ್ನ ಪಡೆಯಲು ಅರ್ಹರಾಗಿದ್ದಾರೆ ಮತ್ತು ಪಡಿತಾ ಇದ್ದಾರೆ ಸಹ. ಕಳೆದ 15 ವರ್ಷಗಳಿಂದ ಜನಗಣತಿಯನ್ನೇ ಮಾಡದಿರೋದ್ರಿಂದ ಈಗ ಹೆಚ್ಚಾಗಿರುವಂತಹ 20 ಕೋಟಿ ಜನಸಂಖ್ಯೆಯಲ್ಲಿ 15 ಕೋಟಿ ಜನರು ರೇಷನ್ ಧಾನ್ಯಗಳನ್ನ ಪಡೆಯುವುದರಿಂದ ವಂಚಿತರಾಗಿದ್ದಾರೆ ಅಂತ ಅಂದಾಜಿಸಲಾಗಿದೆ. ಈ ಕಾರಣದಿಂದಲೇ ಈ ಒಕ್ಕೂಟ ವ್ಯವಸ್ಥೆಯಲ್ಲಿ ರಾಜ್ಯಗಳು ಆಹಾರ ಧಾನ್ಯಗಳ ಹೆಚ್ಚಳಕ್ಕೆ ಬೇಡಿಕೆಯನ್ನ ಇಡ್ತಾನೆ ಇವೆ. ಕಡೆ ಪಕ್ಷ ಈ ಬೇಡಿಕೆಯನ್ನಾದ್ರೂ ಸರ್ಕಾರ ಈಡೇರಿಸಬೇಕು ಅಂತ ಆರ್ಥಿಕ ತಜ್ಞರು ಸಲಹೆಯನ್ನ ನೀಡಿದ್ದಾರೆ. ಆದ್ರೆ ಹೊಸ ಜನಗಣತಿ ದತ್ತಾಂಶಗಳು ಲಭ್ಯ ಆಗೋವರೆಗೆ ಪರಿಷ್ಕರಣೆ ಪರಿಗಣಿಸೋದಿಲ್ಲ ಅಂತ ಆಹಾರ ಕಾರ್ಯದರ್ಶಿ ಇತ್ತೀಚೆಗೆ ಹೇಳಿಕೆ ನೀಡುವ ಮೂಲಕ ಆರ್ಥಿಕ ತಜ್ಞರ ಸಲಹೆಗೆ ಕಿಮ್ಮತ್ತೆ ಇಲ್ಲದಂತೆ ಮಾಡಿದ್ದಾರೆ. ರಾಷ್ಟ್ರೀಯ ಸಾಮಾಜಿಕ ನೆರವು ಕಾರ್ಯಕ್ರಮಗಳ ಅಡಿಯಲ್ಲಿ ಬಡತನ ರೇಖೆಗಿಂತ ಕೆಳಗಿರುವ ವಿಧವೆಯರು, ದುರ್ಬಲರು ಹಾಗೂ ವಯಸ್ಸಾದ ಸುಮಾರು 3.09 ಕೋಟಿ ಜನರಿಗೆ ಪಿಂಚಣಿಯನ್ನ ನೀಡಲಾಗ್ತಾ ಇದೆ. ಇಲ್ಲೂ ಜನಗಣತಿ ಅಂಕಿಅಂಶಗಳೇ ಆಧಾರ. ಈಗಿನ ಅಂದಾಜಿನ ಪ್ರಕಾರ ಪಿಂಚಣಿಗೆ ಅರ್ಹತೆ ಇರುವವರ ಸಂಖ್ಯೆ ಸುಮಾರು 6 ಕೋಟಿಗೆ ಏರಿಕೆ ಆಗಿರಬಹುದು. ಅಂದ್ರೆ 3 ಕೋಟಿಯಷ್ಟು ಜನರು ಪೆನ್ಷನ್ ಸೌಲಭ್ಯಗಳಿಂದ ವಂಚಿತರಾಗಿದ್ದಾರೆ. 2011ರ ಬಳಿಕ ಈ ಯೋಜನೆಗಳ ವ್ಯಾಪ್ತಿಗೆ ಬಂದಿರುವಂತಹ ಹೆಚ್ಚುವರಿ ಫಲಾನುಭವಿಗಳು ಹೊಸ ಜನಗಣತಿಯವರೆಗೂ ಕಾಯಬೇಕಾದ ಸ್ಥಿತಿ ಬಂದಿದೆ. ಹಾಗೆ ನೋಡಿದ್ರೆ ಜನಗಣತಿ ನಡೆಸುವಲ್ಲಿ ಮೋದಿಜಿಗಿಂತ ಬ್ರಿಟಿಷರೇ ಬೆಟರು ಅಂತ ಹೇಳಬಹುದು. ಯಾಕಂದ್ರೆ ನಮ್ಮ ದೇಶದ ಜನಗಣತಿಗೆ, ಭಾರತದ ಜನಗಣತಿಗೆ 130 ವರ್ಷಗಳ ದೀರ್ಘಾವಧಿಯ ಇತಿಹಾಸ ಇದೆ. ಬ್ರಿಟಿಷ್ ಆಳ್ವಿಕೆಯಲ್ಲಿ 1872ರಲ್ಲಿ ಮೊದಲ ಬಾರಿಗೆ ಜನಗಣತಿಯನ್ನ ನಡೆಸಲಾಗಿತ್ತು. ಮೊದಲ ಜನಗಣತಿಯನ್ನ ಸ್ವಾತಂತ್ರ್ಯ ಪೂರ್ವ ಭಾರತದ ಎಲ್ಲೆಡೆ ಏಕಕಾಲದಲ್ಲಿ ನಡೆಸ್ತಾ ಇರ್ಲಿಲ್ಲ. ಆದ್ರೆ ನಂತರದ ವರ್ಷಗಳಲ್ಲಿ ಜನಗಣತಿಗೆ ಒಂದು ವ್ಯವಸ್ಥಿತ ರೂಪವನ್ನ ನೀಡಲಾಯಿತು.
1881ರಿಂದ 1941ರವರೆಗೆ ಪ್ರತಿ 10 ವರ್ಷಗಳಿಗೆ ಬ್ರಿಟಿಷರು ಜನಗಣತಿಯನ್ನ ನಡೆಸಿದ್ರು. ಈ ಅವಧಿಯಲ್ಲಿ ಒಟ್ಟು 7 ಬ್ರಿಟಿಷ್ ಅಧಿಕಾರಿಗಳು ಜನಗಣತಿ ಆಯುಕ್ತರಾಗಿ ನೇಮಕಗೊಂಡು ಅಚ್ಚುಕಟ್ಟಾಗಿ ಜನಗಣತಿಯನ್ನ ನಡೆಸಿದ್ದು ಚರಿತ್ರೆಯಲ್ಲಿ ದಾಖಲಾಗಿದೆ. ಸ್ವಾತಂತ್ರ್ಯ ನಂತರ ಮೊದಲ ಜನಗಣತಿ ನಡೆದಿದ್ದು 1951ರಲ್ಲಿ. ಆದ್ರೆ ಅದಕ್ಕಾಗಿ 1947ರಿಂದಲೇ ಸಿದ್ಧತೆ ನಡೆದಿತ್ತು. 1948ರಲ್ಲಿ ಜನಗಣತಿ ಕಾಯ್ದೆಯನ್ನ ಜಾರಿಗೆ ತರಲಾಯಿತು. ಈ ಬಗ್ಗೆ ರಾಜ್ಯಸಭೆಯಲ್ಲಿ ಮಾತನಾಡಿದಂತಹ ಕಾಂಗ್ರೆಸ್ ನಾಯಕಿ ಸೋನಿಯಾ ಗಾಂಧಿ ಅವರು, ಜನಗಣತಿ ನಡೆಯದೇ ಇದ್ರೆ 14 ಕೋಟಿ ಜನರಿಗೆ ಆಹಾರ ಭದ್ರತೆಯನ್ನ ನಿರಾಕರಿಸದಂತಾಗುವುದು ಅಂತ ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ. ದೇಶದ ಜನಸಂಖ್ಯೆಯನ್ನ ಲೆಕ್ಕ ಹಾಕುವ ಅತಿ ದೊಡ್ಡ ಮತ್ತು ಸಮಗ್ರವಾದ ಕಾರ್ಯಕ್ರಮ ಜನಗಣತಿಯಾಗಿದೆ. ಜನಗಣತಿ ಅನ್ನೋದು ಭಾರತದ ಜನಸಂಖ್ಯೆ ಎಷ್ಟು ಅಂತ ತಿಳಿಸೋದು ಮಾತ್ರ ಅಲ್ಲ, ಇದು ದೇಶದ ಜನಸಮುದಾಯದ ಸಾಮಾಜಿಕ ಹಾಗೂ ಆರ್ಥಿಕ ಸ್ಥಿತಿಗಳ ಬಗ್ಗೆ ಮಾಹಿತಿಯನ್ನು ಸಹ ತಿಳಿಸುತ್ತೆ. 10 ವರ್ಷಗಳಿಗೊಮ್ಮೆ ನಡೆಯುವ ಜನಗಣತಿಯನ್ನ ಒಂದಕ್ಕೊಂದು ಹೋಲಿಸಿದ್ರೆ ದೇಶದ ಹಲವಾರು ಕ್ಷೇತ್ರಗಳಲ್ಲಿ ಆಗಿರುವಂತಹ ಬದಲಾವಣೆಗಳ ಬಗ್ಗೆ ತಿಳಿದುಕೊಳ್ಳಲು ಮತ್ತು ದೇಶದ ಅಭಿವೃದ್ಧಿಯ ಮಟ್ಟವನ್ನ ತಿಳಿದುಕೊಳ್ಳಲು ಸಾಧ್ಯ ಆಗತ್ತೆ. ಕೋವಿಡ್ ಕಾಲ ಮುಗಿದೆ ಈಗ 5 ವರ್ಷಗಳಾಗ್ತಾ ಬರ್ತಾ ಇದೆ. ಜಗತ್ತಿನ ಹಲವಾರು ದೇಶಗಳು ಜನಗಣತಿಯನ್ನ ಕೋವಿಡ್ ಸಮಯ ಮುಗಿದ ತಕ್ಷಣವೇ ಹಮ್ಮಿಕೊಂಡಿವೆ. ನಮ್ಮ ಮಾನ್ಯ ಪ್ರಧಾನಿಗಳು ಮಾತ್ರ ಅತ್ತ ಗಮನವೇ ಕೊಡ್ತಾ ಇಲ್ಲ. ಅಂಬಾನಿ ಅದಾನಿ ಯೋಜನೆಗಳಿಗೆ ಕೂಡಲೇ ಸಹಿ ಹಾಕುವಂತಹ ನಮ್ಮ ಪ್ರಧಾನಿಗಳು ಜನಗಣತಿಯಂತಹ ಮಹತ್ವದ ಯೋಜನೆಯ ಬಗ್ಗೆ ಗಮನವನ್ನೇ ಹರಿಸದೇ ಇರೋದು ವಿಚಿತ್ರವಾಗಿ ಕಾಣ್ತಾ ಇದೆ. ಈ ದೇಶದ ಬಡವರಿಗೆ ಊಟ ಹಾಕುವ, ಬಡವರ ನೆಮ್ಮದಿಯನ್ನ ಕಾಪಾಡುವಂತಹ ಇಂಥ ಯೋಜನೆಗಳ ಕಡೆ ಗಮನ ಹರಿಸದೇ ಇರೋದು ಯಾಕೆ ಅಂತ ಎಲ್ರು ಪ್ರಶ್ನೆ ಮಾಡ್ಬೇಕಾಗಿದೆ. ಈ ಬಗ್ಗೆ ನಮ್ಮ ಮಾಧ್ಯಮಗಳು, ವಿರೋಧ ಪಕ್ಷಗಳು ಗಮನ ಹರಿಸಲಿ, ಮೋದಿಜಿಯವರ ಕಣ್ಣು ತರಿಸಲಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೇನೆ. ನೋಡ್ತಾ ಇರಿ PeepalTV.